ನಮಸ್ಕಾರ ಇವತ್ತಿನ ವಿಡಿಯೋದಲ್ಲಿ ಯ ಒತ್ತಕ್ಷರ ಪದಗಳು ವಿಜಾತಿ ಪದಗಳು ಮೊದಲೇದಾಗಿ ವಾಕ್ಯ ಕಾವ್ಯ ಶಿಷ್ಯ ಸನ್ಯಾಸಿ ವಿದ್ಯೆ ರಾಜ್ಯ ಪ್ರತ್ಯಯ ಅಗ್ರಗಣ್ಯ ಮಧ್ಯಮ ಚಕ್ರವ್ಯೂಹ ವಿಶೇಷ ಸಾಮಾನ್ಯ ಪದ್ಯ ಗದ್ಯ ಗದ್ಯನ್ಯತೆ ಕರ್ತವ್ಯ ಉಪಾಧ್ಯಾತ್ಯಸ ಸಾಹಿತ್ಯ ಬಾಲ್ಯ ಉಪನ್ಯಾಸಕ ಅತ್ಯುತ್ತಮ ಮಾನಿಕ್ ಅನನ್ಯ ಆದ್ಯತೆ ಮುಖ್ಯ ಅಖ್ಯಾತ विद्यार्थक व्यक्ति, मनुष्य संख्ये समस्ये साध्य विद्यार्थी कारुण्य व्यवहार, पांडित्य. विद्यावंत दृश्य सामर्थ्य मुख्यस्थ अरण्य व्यंजन ವಿದ್ಯಾಲಯ ಅಭ್ಯಾಸ ರಾಜ್ಯಪಾಲ ವ್ಯಾಪ್ತಿ ವಿದ್ಯುತ್ ಅತ್ಯಂತ ಇವು ಐವತ್ತು ವತ್ತಾಕ್ಷರಗಳು ಈ ಅಕ್ಷರಕ್ಕೆ ಈ ವಿಡಿಯೋ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್